ಕಾಕಂದ ಆಪ್ರೇಷನ್ ಆಗೈತೆ ಅಂದ್ರೆ ಕರಿಗೋಗ್ ಕುತಾ ಕಣ್ಣಿಗೆ ಆದ್ರೆ ಏನತ್ತ ಕಿವಿರ ಖುಲ್ ಅದಾವಲ ಪಾಪ ಹೌದೌದ ಶಿವ ಯೋಗ್ಯ ಸದ್ ಗೊರವಿನ ಪೇಟಗೀರ ಅಲ್ಲಿ ಓಟ ಕಂದ ವಿದ್ಯಾ ಎದ್ಯಳಿಕ್ಕಿ ನಾಲಿ ಸಕಿನ ಮೇಲಯೋ ಲಿಟಾಗಿಯೊಂದ್ರೆ ನೀವು ಕೂತ ಮುಂಚೆಲ್ಲ ಎದ್ದು ನಾ ನಾವ್ಯಾರು ಹಾಕೊಂಡು ಕುಡ್ರಿ

ಆಮೇಲೆ ಅದು ಒಳ್ಳೆ ಹಚ್ಚಿದ್ರೆ ರಾತ್ರಿ ನೋಡಿ ಯಾವಾಗ ಹೋಗ್ತಾನೆ ಕೂಡ ಅಷ್ಟು ಸ್ಮರ ಹೋಗ್ತಿದೆ ಹೌದು ಈಗ ಅದರ ಆಕಡೆ ಇಲ್ಲ ಕೂತ್ರ ಈ ಕಡೆ ಈ ಗಾಡಿ ನಾಕಲ್ ಗಡಿ ಕಾಫಿ ಯುವಕ ಒಂದೇ ದಿನ ಹ ಆ ನಮ್ಮ ಓಕಾಪದ ಗಡಿ ಕಾಮ ಕೊಟ್ಟ ಹಾಡ ಕೇಳಿ ಹೌದು ಜಗತ್ತಿನೊಳಗೆ ಮತ್ತೊಮ್ಮೆ ಮತ್ತದೇ ನೀತಿ ನೀತಿ ಸಿಗುತ್ತೈತಿ ಸಿಗುತ್ತೈತಿ ಈ ಟೈಮ್ ಎಲ್ಲ ಇಲ್ಲಿ ಸಿಗಬಹುದು ಸಿಗೋದಿಲ್ಲ ಯಾಕಂದ್ರೆ ಈ ಊರಾಗೆ ಇಟ್ಟ ಮಂದಿ ಮಾಡಿ ಮಂದಿ ಐತಿ ಮಂದಿ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅವ್ರ ದಿನ ಪಾಪ ಪರಿಹಾರ ಆಗೋದು ಬಂದಿದ್ದು ಇಲ್ಲ ಒಂದು ವರ್ಷದ ಒಂದ್ ದಿವ್ಸದವ್ ಎಷ್ಟ್ ರೀ ಮೂರ್ನೂರ ಅರವತ್ತೈದು ದಿವಸದವ್ ಮೂರ್ನೂರ ನಾಲ್ಕು ದಿವಸ ಮಾಡಿರುವಂತ ಪಾಪ ಹಿಂದಿನ ರಾತ್ರಿ ಕಳೆದು ಹೋಗೋದೈತಿ ಯಾರದ ಯಾರ ಪಾಪ ಕಳಿದ ಅವ್ರ ಅಟ್ಟ ಬಾಂಧಿನ ಯಾರ ಪಾಪ ನೋಡು ಕಳೆದ ಅನ್ನುವಂತ ಕಾಲ ಸಿಗಸ್ಕೊಂಡು ಅನಿಬೇಕ್ ಅವ್ರಿಗಿನ ಬರ್ಲಾಕಾಪ ಅಟ್ಟ ಬರುದೈತಿ ಪಾಪ ಯಾರ ದಿನ ಕಳೆದು ಬಂದಿಲ್ಲ ಅವ್ರ ಅದೇ ಜನ ಅದಕ್ಕೆ ಈಗೇನು ಹೇಳತ್ಯಾರೋ ನನಗೆ ಆಗ ಹೊರಗೆ ಕರುಣ ಮಾ ಏನ ಮಾಡಿದಿ ಮಾಡ್ತಾರೆ ನಾ ಏನು ಮಾಡಕೊನ್ ಎಲ್ಲಿ ಮಾಡೋ ನೀವು ಯಾವ ಜಾಗನ್ಯಾಗ ಮಾಡಿದಿ ಏಕಲ್ಲ ಮಾತ್ರ ಹೇಳಿ ಕೇಳಿ ಮರ್ಧನ ಮಾಡಿ ದುರ್ಗಾಸುರ ದೈತನ ಹೊಡೆದ ದುರ್ಗಿ ಅದಕ್ಕೆ ನಾನು ಮೈಸಾಸುರನ ಮರ್ಧನ ಮಾಡಿ ಮೈಸಾಸುರ ಮರ್ದಿನಿ ಅದಕ್ಕೆ ನಾನು ಹೊಡೆದ ಚಾಮುಂಡಿ ಅದಕ್ಕೆ ನಾನು ಸೊಮ್ಮ ನಿಶುಮ ಹೊಡೆದ ಶಾಂಭವಿ ಆದಕಿ ನಾನು ಇಂಥಾವೆಲ್ಲ ದೈತ್ಯನ್ ಹೊಡಿಬೇಕಾದ್ರೆ ಹೆಂಗ ಮಕ್ಕಳ ಬೇಕಾಗ್ಯಾರ್ಯಾರ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಸುರ್ಗಿಯಾಗಿ ಶೇಂಗಾ ಇರ್ಲಿಕ್ಕೆ ಹೋಗಿದ್ರು ಎಲ್ಲಿ ಹೋಗಿತ್ತು ಇವೆಲ್ಲ ಗಂಡ ದೇವ್ರುಗಳ ಹೋಗ್ಯಾರ ಹಿಂಗ ಆ ಹಿಂಗ ಹೆಣ್ಣು ದೇವ್ರ ಕೈಯಾಗ ಮರದನ ಆಗ್ಯಾವ ನಿಮ್ಮ ಆಗ್ಯಾವ ಗಂಡ ದೇವ್ರ ಕೈಯಾಗ ಯಾರು ಮರದನಾಗ್ಯಾವ ಅಂತ ಹೇಳಿರಿ ಮುಂದಿನ ಸಂದಿ ಆ ನೋಡೋಣ ಹೇಳಲ್ಲ ಶಾನೆ ಭಾಳ ಹೌದು ಇವ್ರು ಎಲ್ಲಿ ಹೇಳತ್ಯಾರ ನೋಡಿ ಎಲ್ಲಿ ಹೇಳ್ತಾರು ಕೂತಾನಲೇ ಇನ್ಸಬಾ ನೀವು ಹಿಂಗೇ ಕೂತಾರ ಪರದೇಶ ಕೂತಂಗ ಪರದೇಶ ಕೂತಂಗ ಅಲ್ಲ ಹ್ಞೂ ಅವ್ರ ಮನ್ಯಾಗ ಟೇಟು ಮುಖ್ಯ ಸತ್ತಂಗಿ

ಅವ್ ಮುಂದಿನ ಒಂದು ಹುರ್ಟು ಬುದ್ಧಿವದ ಅಕ್ಕಿ ಇಕ್ಕಿ ಒಂದು ಮಾತಾಡ್ತಾವ್ ಮಾತಾಡ್ಲಿ ಹಾ ಮಾತಾಡ್ಲಿ ಭೀಮುಖಕ್ಕ ನಿನಗ್ರೆ ಬುದ್ಧಿ ಬೇಡ ಏ ಬೇಕಲ್ಲ ಕೆಳಗ ಮೇಲ ಕೂಡಿ ಬೆಳಗ ಅದು ಯಾವಾಗ ಬರೋದು ಬುದ್ಧಿ ಹ ಮತ್ತ ಬೆಳಗೋದ್ರೆ ಹಸಲಾತಿ ನೀವು ಹಸಲಾತಿ ಮೊದಲ ನೆಟ್ಟಗ ತಂಗಿ ಬಾಯಿ ಒಂದ್ ಮಾತಾಡೋದ್ ಕಲಿ ರೊಕ್ಕ ನಕ್ಕ ಹಿಂದೆ ಕುಡಿಯ ನಾ ವಿಷಯ ನಡ್ದಾವ್ ಒಟ್ಟ ಮಾತಾಡ್ಲಾರ್ದ ತಗೊಂಡು ಅವ್ನು ತಗದ್ ಬೇರೆ ಐತಿ ಹ್ಯಾಂಡ್ತಿ ಮನೆಯಾಗ ಗಂಡ ಮಸೂತಿಯಾಗ ಮಕ್ಕಳ ಮಾಡಿ ಬೆಳಗ ಇಪ್ಪತ್ ರೂಪಾಯಿ ಕೊಟ್ಟನ್ರಿ ಒಟ್ಟೆ ಮಾತಾಡ್ಲಾರ್ದ ಹಡಿಕೆ ಮಾಡಿರತಾನವ್ ನನಗ ಹಂಗಣ ಬಾಟ್ಲಿಲ್ಲ ಅದೇನತ್ತಾರ ಇವ್ರ ತಗದ್ ಹೆಂಗ ಒಳೆ ಬೇಕೇಳಿ ಹುಡುಗನ ತಂದ ಹೌದ್ ಬೇಕೇಳಿ ಹುಡುಗಿನ್ ತಂದ್ ಆರ್ ತಿಂಗ್ಳಗವ ಸಾಕರ್ ಪುಡ ಮಾಡಿ ಕಾಳು ಕಾಳ ಒಳೆ ಕೊಲೆದಾಗ ಹಾಕಿ ಟೈಮ್ ಒಳೆ ದೋರ್ ಡ್ಯೂಟಿ ನೋಡದಾಗ ತಮ್ಮ ಲಕ್ಷ್ಮಣ ಹೇಳು ಹೊಲದಾಗ ನೀರು ಹಸುದೈತಿ ಹೇಳೋ ಮೊದ್ಲ ಮನ್ಯಾಗ ಕವಂದಿಗೆ ಜಾಡ್ಸ್ಕೊಂಡು ಅನ್ನಂಗ ಆಗ್ತೇತಿಪ ಇವನ್ ಕೆಲ್ಸ ಆಗ್ತದ ಮಾ ಮಕ್ಳ ಆಗುದ ಬಿರಿ ಐತಿ ನೋಡಲಿ ಹಿಂಗ ಅನಗಿ ಮಾಡ್ಲತ್ತಿನ ಹೌದ್ ಹೌದ್ ಹೊಂಡ ತಕ ಉಂಡತಕ ಸುಮ್ ಹೆಪ್ ಹಾಕಿದ ಕೂತ ಕೇಳ ಹೌದಲ ಮರ ಮತ್ ತಿಳಿತೈತಿ ಹೌದ್ ಹೌದ ಇದ್ ಹೆಂಗ ಹಂಗ್ರೀ ಮನೋರಂಜನಿ ಕಾರ್ಯಕ್ರಮ ಇದ್ದಂಗ ಹೌದ್ ಹೌದಲಾ ಬರೇ ಪುರಾಣ ಹೇಳ್ಕೋತ ಹೋದ್ರೂ ಕವಂದಿ ವಸ್ತು ಈ ಕಡೆ ನಮ್ಮ ಕಡೆ ಕಾಲ್ ಮಾಡ್ತೀರಿ ಆ ಕಡೆ ತೆರಿ ಮಾಡಿ ಸುಮ್ ಇದ್ ಬಿಡ್ತೀರಿ ನೀವು ಹೌದು ಹೌದ್ಲಾ ಸುಮ್ ಇಟ್ರ ನಗಸೋ ತದಿವಾನ ಅಂಡ್ಲಿಕಿತ್ರ ಇಟ್ಟರೆ ಎಚ್ಚರಿ ಕೂತರಿ ನೀವ್ ಗೊತ್ತಿರ್ಲೇ காக்கேஷன் ஆகி அந்த கரீலா குத்த நான் கண்ணித் கிமீரே குல்லாத ನಗಸುಗೋತನ ಕಾರ್ಯಕ್ರಮ ಒಟ್ಟ ಟೈಮ್ ವಾದದ ಗೊತ್ತಾಗಿರಬಾರ್ದು ಹೌದೌದು ನೀತಿ ಬಂದಿರಬಾರ್ದು ಪುರಾಣ ಹೇಳಕೋತ್ ಹೋಗುದು ಹೇಳುದ್ರ ಮತ್ತ ಲಾಕ್ಲಿ ಪುರಾಣ ಹೇಳಕ್ ಸೆಪರೇಟ್ ಸಿಗ್ತಾರ ಇದು ಇರ್ಲಂಗ ಇರ್ಲಿ ಅದು ಇರ್ಲಿ ಅದಕ್ಕೆ ಒಂದು ಕ್ಯಾಲಿ ಅಂದೆ ಚಾನ್ಸ್ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಾ ದೂರ ಹರದಾ ಸಾ ಬಪ್ಪರೆ ல்ல நிஹேலா பாப்பா ரே தோறாருதா ஆ ஆளே ஜல்ல நீலா பாப்பா ரே ಜೀವನ ಮೊದಲೇನ ನಾಮಕರಣೇನು ಏಳ ಮಕ್ಕಳು ಹೋಟ್ಯಾವ ಇದು ಗುರತೇನು ರೇಣುಕನ ಮೊದಲೇನ ನಾಮಕರಣೇನು ಏಳ ಮಕ್ಕಳು ಹೋಟ್ಯಾವ ಇದು ಗುರತೇನು ಏ ತಿಳಿದಾರ ಹೇಳು

സ്വാഡിയോ കണ്ണ ഐത്തി ഗൂഗിരുമിയ കത്തി ഗോണി സ്വാഡ്തിയാ കണ്ണ ഐത്തി ഗൂഗിരുമിയ കത്തി

ನೀ ಹೇಳಲಿಲ್ಲ ಬಾಪ ರೇ ಸಾ ಬಾಪ ಬಾ ಕಟ್ಟಿ ರಾವಣಗ ಆ ಜಟ್ಟಿ ಕಟ್ಟಿದ ಗೌಂಡ್ಯಾವ ಹೇಳೋ ಮನಮೂರ್ತಿ ಸೀತಾಗಾಗಿ ಸೇತು ಕಟ್ಟಿ ರಾವಣಗ ಆಜಾಳೋದ್ ಭಟ್ಟಿ ಕಟ್ಟಿದ ಗೌಂಡ್ಯಾಯಾಮ ಹೇಳೋ ಮನಮೂರ್ತಿ ಮೂ ಸೇತು ಸೇತುವೆ ಓದ ಆಗಲ್ಲ ಎಷ್ಟು ವೇಸ ದಿವಸಿನಲ್ಲಿ ಸೇತುವೆ ಮುಗಿತು ಓದ ಆಗಲ್ಲ ಎಷ್ಟು ಗ್ರಂಥ ಧೋಳು ಬರದಿಟ್ಟ ಹೇಳಲಿಲ್ಲ ಮೋಹನ ದಾಸ ಕವಿಯ ಜಲಾ ಮಂದ ಮತಿ ವಿದ್ಯಾಸಿ ಮಾಡ್ಯಾಳು ಏ ಹುಟ್ಟಿ ಬಂದ ಕರೆವೇ ಹೇಳು ಇಷ್ಟಾವಂತನ ಮಗನಾಗಿ ಬಾರೋ ಹುಟ್ಟಿ ಬಂದ ಒಮ್ಮೆ ಹೇಳು ಇಷ್ಟಾವಂತನ ಮಗನಾಗಿ ಬಾರೋ ಬಂದ ಕಷ್ಟ ಎಲ್ಲ ಗೋಬಲ ನಾಗೆ ಜಲ್ಲ ನೀ bapare bahadur harada bapare bahadur harada